Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಕನ್ನಡದ ಖ್ಯಾತ ನಂಬರ್ 1 ರಿಯಾಲಿಟಿ ಶೋ ಅಂದ್ರೆ ಅದು ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುವ ಬಿಗ್ ಬಾಸ್ ಕಾರ್ಯಕ್ರಮ. ಯಶಸ್ವಿಯಾಗಿ 6 ಸೀಸನ್ಗಳನ್ನು ಪೂರೈಸಿದ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಪ್ರತಿಯೊಬ್ಬರ ಪಾತ್ರ ಕೂಡ ಪ್ರಮುಖವಾಗಿದೆ. ಅದರಂತೆ ಹಿನ್ನೆಲೆ ಧ್ವನಿಯನ್ನ ನೀಡುವ ಆ ವ್ಯಕ್ತಿಯ ಪಾತ್ರ ಕೂಡ ಪ್ರಮುಖವಾದದ್ದು. ಹೌದು, ಈ ಬಿಗ್ ಬಾಸ್ ರಿಯಾಲಿಟಿ ಶೋವನ್ನ ಪ್ರತಿಯೊಬ್ಬರು ಕೂಡ ನೋಡ್ತಾರೆ. ಆದ್ರೆ ಈ ಕಾರ್ಯಕ್ರಮದಲ್ಲಿ ಒಂದು ಹಿನ್ನೆಲೆ ಧ್ವನಿಯನ್ನ ನಾವು ಕೇಳ್ತೀವಿ. ಆ ಧ್ವನಿ ಯಾರದ್ದು ಅಂತ ಹೇಳ್ತೀವಿ, ಮಿಸ್ ಮಾಡದೆ ಮುಂದೆ ನೋಡಿ. ಕಲರ್ಸ್ ಕನ್ನಡ ವಾಹಿನಿಯ ಬೇರೆ ಬೇರೆ ಕಾರ್ಯಕ್ರಮ ಹಾಗೂ ಸೀರಿಯಲ್ಗಳಲ್ಲಿ ಒಂದು ಹಿನ್ನೆಲೆ ಧ್ವನಿಯನ್ನ ನಾವು ನೀವು ಕೇಳಿಯೇ ಇರುತ್ತೇವೆ. ಅದೇ ರೀತಿ ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲೂ ಒಂದೊಳ್ಳೆ ವಾಯ್ಸ್ ಅನ್ನ ನಾವು ಕೇಳಿದ್ದೇವೆ. ಆದ್ರೆ ಅದು ಯಾರು ಅಂತ ತಿಳಿದುಕೊಳ್ಳುವ ಕುತೂಹಲ ಅನೇಕರಿಗೆ ಇದ್ದೇ ಇದೆ. ಆದ್ರೆ ಆ ಹಿನ್ನೆಲೆ ಧ್ವನಿಯವರನ್ನ ಚಾನೆಲ್ನವರು ಆದಷ್ಟು ಅವರ ಗುರುತನ್ನ ಮುಚ್ಚಿಡುತ್ತಾರೆ. ಆದ್ರೆ ಈಗ ಆ ವಾಯ್ಸ್ ಯಾರದ್ದು ಅನ್ನೋ ವಿಚಾರ ಬಹಿರಂಗವಾಗಿದೆ. ಹೌದು, ಆ ಅದ್ಭುತ ಧ್ವನಿ ಹೊಂದಿರುವ ಆ ವ್ಯಕ್ತಿಯ ಹೆಸರು ಪ್ರದೀಪ್. ಪ್ರತಿಭಾನ್ವಿತ ವ್ಯಕ್ತಿಯಾಗಿರುವ ಪ್ರದೀಪ್ ಮೂಲತಃ ಕರಾವಳಿಯ ಪುತ್ತೂರಿನ ಹುಡುಗ. ಪ್ರದೀಪ್ ಬೆಂಗಳೂರಿಗೆ ಬಂದು 11 ವರ್ಷಗಳು ಕಳೆದಿದೆ. ಈಗಾಗಲೇ ಇವರು ಸುಮಾರು 20,000ಕ್ಕೂ ಹೆಚ್ಚು ಬಾರಿ ಕಂಠದಾನ ಮಾಡಿದ ಖ್ಯಾತಿ ಇವರದ್ದು. ಪ್ರದೀಪ್ ಕೇವಲ ಕಂಠದಾನ ಕಲಾವಿದ ಮಾತ್ರವಲ್ಲ, ಬದಲಾಗಿ ಗಾಯಕನಾಗಿ, ನಟನಾಗಿ, ನಿರೂಪಕನಾಗಿಯೂ ಗುರುತಿಸಿಕೊಂಡವರು. ಇವರೊಬ್ಬರು ಅದ್ಭುತ ಪ್ರತಿಭೆ ಎಂದರೆ ತಪ್ಪಾಗಲಾರದು. ಬಿಗ್ ಬಾಸ್ ಕಾರ್ಯಕ್ರಮದ ಈ ಅದ್ಭುತ ಹಿನ್ನೆಲೆ ವಾಯ್ಸ್ ಪ್ರದೀಪ್ ಅವರಿಗೆ ತುಂಬಾ ದೊಡ್ಡ ಮಟ್ಟದ ಯಶಸ್ಸನ್ನೇ ತಂದುಕೊಟ್ಟಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.